ನನ್ನ ಮಗಳು ಒಬ್ಬಕ್ಕೆ, ಆದ್ರ ತಲಿ ಎರಡು ಅದಾವ್ರಿ. ಹೌದಾ? ಈಗ ಒಬ್ಬಕ್ಕಿದು ಒಂದು ವಿಚಾರ ಇರ್ತೈತಿ, ಇನ್ನೊಬ್ಬಕ್ಕಿದು ಒಂದು ವಿಚಾರ ಇರ್ತೈತಿ. ಒಟ್ಟು ಏನಾರ ಹೆಚ್ಚು ಕಡಿಮೆ ಆಗಿತ್ತಪ್ಪ ಅಂದ್ರ ಏನು ಹೊಟ್ಯಾಗ ಹಾಕೊಂಡು ಸಂಭಾಳಿಸ್ಬೇಕು. ಹೊಟ್ಯಾಗ ಹಾಕೊಂಡು ಸಂಬಳಿಸ್ಬೇಕಾಗಿದ್ದವ ನಾ ಅಲ್ಲ, ತಿರ್ಕಪ್ಪ. ಅದಕ್ಕೆ ಅವನ್ನ ಇಲ್ಲೇ ಇಟ್ಕೋರಿ, ಬೇಕಂದ್ರ ಮದ್ವಿ ಮಾಡಿ ಕಳಿಸ್ರಿ, ನಮ್ದೇನು ಅಭ್ಯಂತರ ಇಲ್ಲ. ನನ್ನ ಮಾತ್ರ ಬಿಟ್ಟು ಬಿಡ್ರಿ, ನಾವು ಹೋಗ್ಬೇಕು ಊರಿಗೆ. ಯಾವೂರು ಸೀಮೆಯನ ಗೌಡಲೇ ನೀನು? ನಿನಗೊಮ್ಮೆ ಕನ್ನಡದಾಗ ಹೇಳಾಕುಂತಾನಿ, ಅರ್ಥ ಆಕ್ಕತನ ಇಲ್ಲ ನೋಡು. ನಾ ಹೇಳೋದು ಒಟ್ಟು ಲಕ್ಷ ಕೊಟ್ಟು ಕೇಳು. ನನ್ನ ಮಗಳ ಬಗ್ಗೆ ತಿರ್ಕಪ್ಪಗೆ ಏನಾರ ನಾಳೆ ಗುರ್ತಾತಂತ ಇಟ್ಕೋ, ಒಳಗಿನ ಹುಳುಕು ಏನ ಅವ ಮದ್ವಿಗೆ ವಲ್ಲಂತಾನ. ಅವಾಗ ನೀ ಹಿರೇ ಮನುಷ್ಯ ಆಗಿ ಅವಂದು ಮಿಂಡ ವಾಸ ಮಾಡಿ ತಲೆಯಾಗಿಂದ ಓಟು ಕೆಟ್ಟ ವಿಚಾರನ ತೆಗೆದು ಒಗದು ನನ್ನ ಮಗಳ ಕೂಟ ಮದ್ವೆ ಮಾಡ್ಕೊಳಕ ಹ್ಞೂ ಅನ್ಬೇಕವ. ಹಂಗ ಮಾಡಾಕ ನೀ ಒಬ್ಬವ ಬೇಕ ಬೇಕು. ಮಾಡ್ಕೊಳವ ಇದ್ರು ನಡ್ಬರ್ಕ್ ಒಂದು ಸಾಕ್ಷಿ ಬೇಕಲ್ಲ. ಅದಕ್ಕೆ ನೀವು ಎಲ್ಲಿ ಹೋಗಂಗಿಲ್ಲ ನಮ್ಮ ಮನೆ ಬಿಟ್ಟು. ಯಾವಾಗ ನನ್ನ ಮಗಳು ಮದುವೆ ಅಕ್ಕತಿ ಅವಾಗ ನಿಮ್ಮ ಊರಿಗೆ ನೀವು ಹೋಗ್ರಿ. ಭಾರಿ ಹಡ್ಬಿಟ್ಟಿ ಮಗನ ಅದ ನಿಮ್ಮ ಟಕಳೆ. ಇವ್ರು ಅವ್ರು ಇವ್ರು ಇವ್ರ ಊರು ಏನಾರ ಗೂಗಲ್ನ್ಯಾಗ ಡಿಲೀಟ್ ಆಗಿಗೇತನ? ಗೂಗಲ್ ಮ್ಯಾಪ್ನ್ಯಾಗ ಎಲ್ಲಿ ಇಲ್ಲ ಅಂತೇನಿ. ಅರೇನ ಮತ್ತ ಬಗಾನ ಗೂಗಲ್ ಮ್ಯಾಪ್ನ್ಯಾಗ ಏನಾರ ಇತ್ತಂದ್ರ ಇಷ್ಟೊತ್ತಿಗೆ ಯಪ್ಪ ನ್ಯೂಸ್ ಚಾನೆಲ್ನವರು ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಇವ್ರ ಊರಂದ ತೋರಿಸ್ತಿದ್ರು ಸುದ್ದಿನ. ಈಗ ತಾನೇ ಹೊಸದಾಗಿ ಬಂದ ಸುದ್ದಿ ಅಂತ ಹೇಳಿ. ಇಷ್ಟು ದಿವಸ ಆದ್ರೂ ಆ ಟಿವಿ ಅವ್ರ ಕಣ್ಣಿಗೆ ಇವ್ರು ಬಿದ್ದಿಲ್ಲ ಅಂದ್ರ ಹಾ ಗೂಗಲ್ ಮ್ಯಾಪ್ನ್ಯಾಗ ಏನೋ ಮಿಸ್ಟೇಕ್ ಆಗಿ ಡಿಲೀಟ್ ಆಗೈತೆ ನೋಡಿದ್ ಊರು. ಅದಕ್ಕೆ ಇಲ್ಲಿ ಯಾರು ಬಂದೇ ಇಲ್ಲ ಇಲ್ಲಿ ಮಟಾನು. ಹೆಂಗ ಮಾಡಿ ತಪ್ಪಿಸ್ಕೋಬೇಕು ನಾನು? ಇಷ್ಟು ದಿನ ಒಂದು ಹಿರೇ ಮನುಷ್ಯ ಆಗಿ ವಿಚಾರ ಮಾಡ್ತಿದ್ನಿ ನಾನು. ಈಗ ಸದ್ಯ ಮಟ್ಟಿಗೆ ಇಲ್ಲಿಂದ ತಪ್ಪಿಸ್ಕೊಳಾಕ ನನ್ನ 10 ತಲೆನೂ ವಿಚಾರ ಮಾಡ್ಬೇಕು. ನಾನು 10 ತಲೆ ಇಟ್ಕೊಂಡು ಅಂದಾಗ ಈ ಊರಾಗಿಂದ ಹೆಂಗೆ ಹೋಗ್ಬೇಕು ಅಂತ ನನ್ನ ತಲೆಯಾಗ ಉಪಾಯ ಹೊಳಿತೈತಿ. ವಿಚಾರ ಮಾಡ್ಬೇಕಂದ್ರ ಒಟ್ಟು ಟಾನಿಕ ಕುಡಿದ್ರೆ ವಿಚಾರ ಆಕಿತ್ತ. ಈ ಮೋಸಡಿ ಮಗ್ಗ ಬಡ್ಕೊಂಡೆ ನಾನು, ಒಂದೆರಡು ಕ್ವಾಟ್ರು ಒಯ್ಯನ್ಲಿ ಕಿಶೆದಾಗ ಇಟ್ಕೊಂಡು ಅಂತ ಹೇಳಿ. ಈ ತಿರ ಕಡ್ಸಿ ಮಗ ಆ ಕನ್ನೆ ನೋಡೋರ್ ಮನ್ಯಾಗ ವಾಸನಿ ಬಂದ್ಗಿಂದಿತ್ತು ಬೇಡ. ಮತ್ತೀಗ ಕುಡಿದು ನೋಡಾಕ್ ಹೋಗಿದ್ದಕ್ಕೆ ಎಷ್ಟೋ ಹೆಣ್ಣು ಕೊಟ್ಟಿಲ್ಲ ಈಗ ಮುರುಗಡಿಗೆ. ಅವು ಬಂದ್ ಕೂಡ್ಲೆ ಎಗ್ಗಳಿಗೆ ಕುಡಿಸ್ತೀನಿ ಅಂದು ಆಣಿ ಮ್ಯಾಗ ಆಣಿ ಮಾಡಿದ್ನ. ಈಗರ ನನ್ನ ತಲೆಯಾಗ ವಿಚಾರನ ಬರುವಲು, ಒಟ್ಟು ಕುಡಿದ್ರೆ ವಿಚಾರ ಬರ್ತಾವು. ಏನು ಮಾಡ್ಲಿ? ಹಾ, ಚಲುವೆಯೇ ನಿನ್ನ ನೋಡಲು ಮಾತುಗಳೇ ಬರದಿರಲು, ಚಲುವೆಯೇ ನಿನ್ನ ನೋಡಲು.
ಭಾರಿ ಮಸ್ತ್ ಹಾಡ್ತೀರಲ್ರಿ.
ನಿಮಗಿಷ್ಟ ಆತನ್ರಿ ನನ್ನ ಹಾಡು?
ಥ, ಕರ್ಮ, ಕಾಯಿ ಒದರ್ದಂಗಿತ್ತು. ಈಕಿಗೇನ ಭಾಳ ಇಷ್ಟ ಆತಂತ. ಇದ್ರ ಮೋಸಡಿಗೆ ಹಾಡ್ ಬೇರೆ ಖೇಡ.
ಹ್ಮ್ ನನ್ನ ತಲೆಯಾಗ ಒಂದು ಐಡಿಯಾ ಬಂತ. ಆದ್ರೆ ಈ ಬೋಡನ್ ಹೆಂಡತಿ ಬೋಡಿ ಹಲ್ಲು ತಕ್ಕೊಂಡು ಯಾವತ್ತಾತ ನಿಂತ ಕಂಬಕ್ಕ ಅಲ್ಲ, ಈಗರ ಮೂಡ್ ಗಾಳಿ ಬರೀ ಬಿಸಿ ರೊಟ್ಟಿ ಹಿಂಗೆ ಹಂಚನ್ಯಾಗಿನ್ ತೆಗೆದು ಬುಟ್ಟಿಗೆ ಹಾಕಾಗ ಹೊಡ್ದನ ಖಡಕ್ ರೊಟ್ಟಿ ಆಕೈತಿ. ಅಂಥದ್ರಾಗ ಈಗ ನಿಂತು ಹೆಚ್ಚು ಕಡಿಮೆ ಒಂದು ಅರ್ಧ ದಿನಾನ ಆತ ಹಲ್ಲು ಒಣಗಿರ್ಬೇಕವು. ಅಲ್ಲ, ಆ ಹಲ್ಲನ್ನ ಬಾಯಿ ಒಳಗೆ ತಗೊಂತಾಳ ಏನಿಲ್ಲ, ಒಣಿಗೆ ಒಣಿಗೆ ಎಲ್ಲಿ ಶಾಂಡಿಗೆ ಕವೈ ನಾವು. ಮೊದ್ಲ ಈಕಿನ ಅಡ್ಗೆ ಮನೆಗೆ ಕಳಿಸ್ಬೇಕು. ಹಿಂಗಂದ್ರೇನ್ರಿ ಯಜಮಾನ್ರ? ಹ್ಞೂ ಆತ್ ಬಿಡ್ರಿ ಹಂಗಾರ. ನೋಡ್ರಿ, ನಿಮ್ಮ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ ಏನ್ರಿ? ಯಾಕಾಗೋಲ್ದಕ್ಕ ಆಕಿ ಮದ್ವಿ ಎಲ್ಲ ಸುಸೂತ್ರ ಮಾಡಿ ಹೊಕ್ಕನ್ನ ಇಲ್ಲಿಂದ. ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಮೊದ್ಲ ನಾಲ್ಕು ಮಂದ್ಯಾಗ ನ್ಯಾಯ ಹೇಳವ್ರಿ ನಾನು. ಅಂಥದ್ರಾಗ ನಿಮ್ಮ ಮಗಳಿಗೆ ಅನ್ಯಾಯ ಮಾಡಿ ಇಲ್ಲಿಂದ ನಾ ಹೋಗುದಿಲ್ಲ, ಆಕಿಗೆ ನ್ಯಾಯ ಕೊಡ್ಸೇನ ಹೋಗುದು ಅಂದ್ರ ನನ್ನ ದೇವರು ಮೆಚ್ಚುತ್ತಾನ. ಆದ್ರ ಒಂದು ಸಣ್ಣ ಪ್ರಾಬ್ಲಮ್ ಬಂದ್ಬಿಟ್ಟತಿ, ಅದಕ್ಕ ಏನು ಮಾಡ್ಲಿ ಅಂತ ತಿಳಿವಲ್ ನೋಡ್ರಿ. ಏನ್ ಹೇಳ್ರಿ ಅಪ್ಪ, ರೊಕ್ಕ ಖರ್ಚಾಗ್ಲಾರ್ದಂಗಿತ್ತಂದ್ರ ನಾ ಬೇಕಾರ ಅದನ್ನ ಸಲವು ಮಾಡ್ತೇನೆ. ಏನಿಲ್ರಿ, ಒಟ್ಟು BP sugar ಐತ್ರಿ ನನಗ. ಗುಳಿಗೆ ತಗೊಳ್ಳೋದು ಒತ್ತಾಗ್ಬಿಟ್ಟತಿ. ತಗೋಲಿಕ್ರ ನಿಮ್ಮ ಮನ್ಯಾಗ ಜಾರಿ ಬೀಳ್ತಾನೆ ಅನ್ಸಾಕುಂತತಿ. ಬಗಾನ ಬಿದ್ನಿ ಅಂದ್ರ ನಿಮ್ಮ ಪಡಸಾಲಿ ಪಟಕ್ ಅಂತ ಹೇಳಿ ಒಡೆದು ಓಟು ಹಳ್ಳಿ ಎದ್ದತಂದ್ರ ತುಸು ಸಿಮೆಂಟ್ ಹಾಕ್ಬೇಕಾ ನೀವು? ಅದಕ್ಕ ಒಂದು ಚರ್ಗಿ ನೀರ್ ಬೇಕಾಗಿತ್ರೆ ಗುಳಿಗೆ ತಗೊಂಡ್ ಬಿಡ್ತೇನೆ ಅದಕ್ಕ. ಓ ಇಷ್ಟ ಅನ್ರಿ? ಆತ್ ತಡ್ರಿ, ಈಗ ನಮ್ಮ ಮನ್ಯಾನ ತಂದು ಕೊಡ್ತಾಳ ನೀರು. ಗುಂಡಿ ಒಂದಿಟ್ಟು ಹೋಗಿ ಗೌಡ್ರಿಗೆ ಒಂದ್ ಚರ್ಗಿ ನೀರ್ ತುಂಬ್ಕೊಂಡ್ ಬಂದು ಕೊಡು.
ನೀರ್ ಬೇಕಂತ್ರೆ? ಯಾಕಂತ್ರಿ?
ನೀರ್ ಯಾಕೆ ಕೇಳ್ತಾರ ತಾಯಿ? ನೀರಡಿಕೆ ಆಗಿದ್ದಕ್ಕ. ಏನ್ ಇಲ್ಲಿ ಬಿಡ ಮಾರೇಳ. ಈ ಗೌಡ ನೋಡಾಕ ಟಿಪ್ ಟಾಪ್ ನೋಡ್ತೀಯ? ಅವಂದು ನೆಹರು ಶರ್ಟ್ ನೋಡು, ಪೈಜಾಮ ನೋಡು, ತಲೆ ಮೇಲೆ ಟಪ್ಗಿ ನೋಡು. ಅಷ್ಟ ಯಾಕ ಆ ಬಾಯಿ ಮೇಲೆ ಇಷ್ಟು ಉದ್ದ ಮೀಸಿ ನೋಡ. ನೋಡಾಕ ಯಾವ ಊರ್ ಮುನ್ಸು ಬಾ ಅನ್ಬೇಕ ಹೊಂಗದನ. ನೋಡಿದ್ರ ಒಳಗ ಶರೀರದಾಗ ರೋಗದ ನಂಟ. ಹೋಗ್ ಮಾರೇಳ, ದೌಡ ನೀರ್ ತಗೊಂಡ್ ಬಾ, ಗುಳ್ಗಿ ತಗೋಬೇಕಂತವ. ಇಲ್ಲಂದ್ರ ಇಲ್ಲೇ ಸುಯಿ ಟಪಕ್.
ಇಲ್ಲೇ ಸ್ವೀಟ್ ಟಪಕ? ಅಯ್ಯಯ್ಯೋ ಮಾರಯ್ಯ, ಮೊದಲು ಬೇಡ ಯಪ್ಪ. ಈಗರ ಇಡೀ ಮನಿ ಸುಣ್ಣ ಹಚ್ಚಿ ಬರೇ 18 ವರ್ಷ ಆಗೈತಿ. ಇವೇನಾರ ಸುಯಿ ಟಪಕ ಆದ್ನಂದ್ರ ಯಪ್ಪ 18 ವರ್ಷಕ್ಕ 30-40 ರೂಪಾಯಿ ಸುಣ್ಣ ಹಚ್ಬೇಕು ಮನಿಗೆ. ಹಂಗಾಕತಿ ಬಾಳೆವು ಸುಳ್ಳ ಹಾಳಟ್ಟಿ. ಅದಕ್ಕ ಬೇಡ ಹೆಂಗು. ಅದಕ್ಕ ಬೇಡ ತಡಿ, ಇದ್ರ ಬಾಯಾಗ ಮೊದಲು ನೀರ್ ತಂದು ಬಡಿತೀನಿ.
ಅಲ್ಲಲ್ಲಿ ನನಗೊಂಡಿ ಭಾರಿ ತಲಿ ಹುಷಾರ್ನೇ ಐತ್ ನೋಡ, ಪಟಕ್ಕನ ತಿಳ್ಕೊಂಡ ಬಿಡ್ತಿದ್ದಿ. ನಮ್ಮ ಮನೆಗೆ ತಕ್ಕ ಸಸಿ ನೀನೆ.
ಹೋಗ್ರಿ, ನಿಮ್ ಮನೆಗೆ ಅಷ್ಟ ಅಲ್ಲ, ಇಡೀ ಊರಿಗೆ ತಕ್ಕ ಸಸಿ ನಾನು. ತಡಿ ಮಾರಯ್ಯ, ಮೊದ್ಲ ನೀರ್ ತರ್ತೇನೆ ಹೋಗಿ.
ಅಲ್ರಿ, ಮತ್ತ ನೀವು ನೋಡಿದ್ರ ಮಾಡ್ಕೋತೇನಂತೀರಿ, ಅವ್ರು ನೋಡಿದ್ರ ಕೊಟ್ಟ ಕುಂಟಿ ಮಾತಾಡ್ತಾರ, ಮತ್ ಹೆಂಗ್ರಿ ಮುಂದ?
ಅಲ್ರಿ, ನಾ ಹೇಳಕ್ ಕುಂತೇನಲ್ಲ, ನಾನ ಹಿರೇಕಿ, ನಾ ಹೇಳಿದ್ದ ಫೈನಲ್.
ನಮ್ಮಪ್ಪ ನನ್ನ ಕೇಳೆ ಎಲ್ಲ ಮುಂದುವರಿಯೋದು, ಬೇಕಾರ ಕೇಳ್ರಿ. ಯಾಕ ನೀ ಮೊದ್ಲು ಹುಟ್ಟಿ ಅಂದ್ರ ನಿನಗೆ ಇಷ್ಟ ಆದವನ್ ಮದುವೆ ಆಗತ್ತೇನ? ಯಾಕ ನಾ ಹಿಂದಗಡೆ ಹುಟ್ಟೇನಂದ್ರ ನನಗೆ ಯಾರು ಇಷ್ಟ ಆಕಾರ ಅವ್ರನ್ನ ಮದುವೆ ಆಗ್ಬೇಕು ನೀನು. ಇಷ್ಟ ನೋಡ್ ನಂದು. ಯಾಕ ಅಪ್ಪಗೆ ಹೇಳ್ತೀನ? ಹೇಳು, ನಾನು ಈಗ ಕೇಳೇ ಬಿಡ್ತೇನೆ.
ನನಗೆ ಯಾಕ ಈ ಮದುವೆನೂ ಆಕ್ಯತೆ ಇಲ್ಲ ಅನಿಸ್ಬಿಟ್ಟತಿ. ಇಲ್ಲಿ ನೋಡಿದ್ರ ಒಂದು ಇತ್ತಾಗ ಬೇಕಂತತಿ, ಒಂದು ಬ್ಯಾಡ ಅಂತತಿ. ಹೆಂಗಂತ ನಾಳೆ ನಾನು ಯಾರಿಗೆ ಬೇಕಾಕೇನೋ ಯಾರಿಗೆ ಬೇಡಾಕೇನೋ ಒಂದು ತಿಳಿವಲ್ ನನಗ. ಇವ್ರು ಅವ್ರು ಇವ್ರು ನಾ ತಿಳ್ಕೊಂಡಷ್ಟು ಹಗರಿಲ್ಲ ಇವ್ರನ್ನ. ಹಾ ಹಾ ಮಾಡ್ತೇನೆ ಮಾಡ್ತೇನೆ. ಏನ್ರಿ ಗೌಡ್ರ ಹಂಗ್ಯಾಕ್ರಿ ತಿರ್ಕಪ್ಪ ಅನ್ನಕ್ ಬರಂಗಿಲ್ಲನ್ರಿ? ನಾಯಿ ಕರ್ದಂಗ ಅಂತೀರಲ್ಲ. ನೋಡಿ ಬಿಟ್ಟಿ ಮಗನ, ನಾಯಿಗಿರೋ ಕಿಮ್ಮತ್ತು ನಿನಗಿಲ್ಲ. ಪುಣ್ಯಕ ನಾಯಿ ಕರ್ದಂಗ ಕರ್ದನಿ, ಅದಕ್ಕ ಖುಷಿ ಪಡವಲ್ಲ. ಯಾ ಜಲಮ್ದಾಗ ಏನ್ ಕರ್ಮ ಮಾಡಿದ್ಯೋ ಏನು, ಇಲ್ಲಿ ಬಂದು ಸಿಕ್ಕೊಂಡೇನಿ. ಬಡ ಬಡ ಹೋಗೇನಂದ್ರ ಕುಂಟ್ಕೊಂತ ಹೋಗ್ಬೇಕಿಲ್ಲ. ಗೌಡ್ರೆ ತಡೀರಿ, ಒಂದ್ ಈಟ್ ಸೆಟ್ಟಿಂಗ್ ಮಾಡ್ಕೊಳಕತ್ತನಿ. ಅರ್ಧ ಆಗೇತ್ರಿ, ಇನ್ನೊಂದ್ ಅರ್ಧ ಉಳ್ದೈತಿ. ಅದಕ್ಕ ಏ ತಿರ್ಕ ತಿಳ್ಕೊ ನಾ ಹೇಳೋದು. ಅಲ್ಲಿಂದ ಕುಂಟ್ಕೊಂತ ಈ ದಂಡಿಗೆ ಬಂದನಿ, ನಿನ್ನ ಒಳ್ಳೇದಕ್ಕ. ನಿನಗ ಆ ಹುಡುಗಿ ಒಲ್ಲೆ ಅಂದಿರ್ಬಾರ್ದು, ನಿನ್ನ ಮಾಡ್ಕೋತೇನೆ ಅಂದಿರ್ಬೇಕು. ಹಂಗ ಮಾಡಾಕ ಒಂದು ಉಪಾಯ ಬಂದೈತಿ ನನ್ನ ತಲ್ಯಾಗ. ನಾ ಏನ್ ಹೇಳ್ತೇನೆ ಎಲ್ಲದಕ್ಕೂ ಹ್ಞೂ ಅನ್ಬೇಕು ನೀನು. ಏನ ಅಂದ್ರ ಆ ಹುಡುಗಿ ನಿನ್ನ ಮಾಡ್ಕೊಳಕ ತಯಾರಕಳ. ಗೌಡ್ರ, ಆಕಿ ಹಳದಿ ಅಂಗಿ ಆಕಿ ನನ್ನ ಮಾಡ್ಕೊಳಕ ತುದಿಗಾಲ್ನ್ಯಾಗ ನಿಂತಾಳ್ರಿ. ಓಕೆ ನೋಡ್ರಿ, ಅತ್ತಾಗ ಜಾಕೆಟ್ ಹಾಕೊಂಡಾಳಲ್ಲ ಎರಡನೇದಕ್ಕಿ, ಆಕಿಗೆ ನಾ ಶೇರಿಲ್ರಿ, ಬರೇ ಒಲ್ಲೆನ ನಾ ಕುಂತಾಳ. ಅದಕ್ಕ ಒಟ್ಟು ದಿಗಲ್ ಬಿದ್ದತಿ, ಯಾವ್ದೊಂದು ದಾರಿನ ಸಿಗ್ವಲ್ದ. ಅದಕ್ಕ ಏನ್ ಮಾಡ್ಬೇಕು ಅನ್ನೋದು ತಿಳಿನೂ ವಲ್ದ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯೋ ಮಾರಯ್ಯ? ಇಂಥ ಕೇಸು ರಗಡ ಹ್ಯಾಂಡಲ್ ಮಾಡೀನಿ ನಾನು. ನೀ ಏನು ತಲೆ ಕೆಡಿಸ್ಕೊಬೇಡ. ಅವ್ರಿಬ್ಬರು ನಾ ಮಾಡ್ಕೋತೀನಿ, ನೀ ಮಾಡ್ಕೋತೀನಿ, ನಾ ಮಾಡ್ಕೋತೀನಿ, ನೀ ಮಾಡ್ಕೋತೀನಿ ಅಂದು ನಿನ್ನ ಬೆನ್ನ ಹತ್ತಿರ್ಬೇಕ. ಹಂಗೊಂದು ಉಪಾಯ ನಾನು ಹುಡ್ಕೇನಿ. ಅದಕ್ಕ ಮತ್ತ ನಿನ್ನ ಸಹಕಾರ ಬೇಕು. ಗೌಡ್ರೆ, ನಾವು ನೀವು ಹೆಂಗ್ರಿ ಒಂದ ತಾಟ್ನ್ಯಾಗ ಊಟ ಮಾಡದೇ ಇರಬಹುದು, ಒಂದ ಹಾಸ್ಗ್ಯಾಗ ಮಲಗದೇ ಇರಬಹುದು, ಆದ್ರ ಒಂದ ಗ್ಲಾಸ್ನ್ಯಾಗ ಇಬ್ರು ಸಿಪ್ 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 ಕುಡ್ದೇವನ ಇಲ್ರಿ ಗೌಡ್ರೆ. ನೆನಸ್ಬ್ಯಾಡ್ಲಿ ತಿರ್ಕ, ಕುಡಿದ್ ನಿಷೇಧಾಗ ಗೊತ್ತಾಗಂಗಿಲ್ಲ ಯಾರ್ಯಾರು ಎನ್ಸಲ ಅಂತೇಳಿ. ಈಗ ನಿಚ್ಚಳಿದ್ದಾಗ ನೆನಸ್ಕೊಂಡ್ರ ವೈಕಂದು ವಾಂತಿ ಬರ್ತತಿ. ಏನಂದ್ರಿ? ಏನಿಲ್ಲೋ ದೋಸ್ತ, ನಾನು ನೀನು ಕುಚಿಕು ಕುಚಿಕು ಗೆಳೆಯಪ್ಪ, ಅದನ್ನೆಲ್ಲ ಏನ್ ದೊಡ್ಡದು. ನಾಳೆ ನಂದು ಅರ್ಧ ಆಸ್ತಿ ನಾ ನಿನಗೆ ಬರೀಬೋದು ಸಾಯಕಾಲಕ್ಕೆ. ಹಂಗೂ ಆಗ್ಬೋದು. ಫ್ರೆಂಡ್ಶಿಪ್ನ್ಯಾಗಪ್ಪ ಯಾವ್ದು ಅಸಾಧ್ಯ ಅನ್ನೋದಿಲ್ಲ ನೋಡಪ್ಪ, ಬೇಕಾದ ಸಾಧಿಸ್ಕೋಬೋದು. ಗೌಡ್ರ, ನಿಮ್ಮ ಕಾಲ್ ಬೀಳ್ತೇನ್ರಿ, ನಿಮ್ಮ ಕೈ ಬೀಳ್ತೇನ್ರಿ. ಈಗ ನನ್ನ ಪಾಲಿಗೆ ನೀವ ದೇವ್ರು. ಅದಕ್ಕ ಒಟ್ಟಿ ಲಗ್ನ ಮೇಳ ಮಾಡ್ರಿಪ್ಪ.
ವಿಡಿಯೋ ನೋಡಿಂದ ಪ್ರತಿ ಒಬ್ಬರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಸ್ನೇಹಿತರೆ, ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ ಓದಿದ ತಕ್ಷಣ ನನ್ನ ಮನಸ್ಸು ಹಗರಕೈತಿ. ನಾನ್ ಮಾಡ್ತಾ ಇರೋ ಕತಿ ಜನರಿಗೆ ಇಷ್ಟ ಆಗತ್ತಂತ ನನಗೆ ಸ್ವಲ್ಪ ಮನವರಿಕೆ ಆಕೇತಿ. ಜೊತೆಗೆ ಕತ್ತಿ ಒಳಗ ನಾನು ಏನಾದ್ರೂ ತಪ್ಪು ಮಾಡಿದ್ರೆ ದಯಮಾಡಿ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ಇದರಿಂದ ನಮ್ಮ ತಪ್ಪುಗಳನ್ನ ತಿದ್ಕೊಳಕ ಒಂದು ಅವಕಾಶ ಸಿಗ್ತೈತ್ರಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ರೀ.